ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡಿಯೇ ಇರಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು. ಒಬ್ಬ ಬಾಯ್ ಫ್ರೆಂಡ್, ಇಬ್ಬರು ಮುದ್ದಿನ ಬೆಸ್ಟ್ ಫ್ರೆಂಡ್ಸ್. ಆದರೆ ಸೋಷಿಯಲ್ ಮೀಡಿಯಾ ಎಲ್ಲವನ್ನೂ ಕೆಡಿಸ್ಬಿಡ್ತು. ರೀಲ್ಸ್ ನೋಡಿ ನೋಡಿ ಈಗ ತಲೆ ಎತ್ತಿ ನೋಡೋಕ್ಕಾಗಲ್ಲ. ಈಗ ಯಾವುದು ಮೊದಲಿನ ಥರ ಇರೋದಿಲ್ಲ. ಇಷ್ಟ ಇಲ್ಲದಿದ್ದರೂ ಎಲ್ಲರನ್ನೂ ಬ್ಲಾಕ್ ಮಾಡಿ ನನ್ನ ಅಕೌಂಟ್ನ ಇನ್ಆಕ್ಟಿವೇಟ್ ಮಾಡಲೇಬೇಕಾಗಿದೆ. ಸೋಷಿಯಲ್ ಮೀಡಿಯಾ ನನ್ನ ಬದುಕನ್ನು ಸರ್ವನಾಶ ಮಾಡಿಬಿಡ್ತು.
ಇನ್ಸ್ಟಾ, ಫೇಸ್ಬುಕ್, ವಾಟ್ಸಪ್, ಸ್ನ್ಯಾಪ್ಚಾಟ್ ನಿಮ್ಮ ಬದುಕನ್ನು ನಾಶ ಮಾಡುತ್ತದೆ. ಸೋಷಿಯಲ್ ಮೀಡಿಯಾ ನಿಮಗೆ ಹಾನಿಕಾರಕ. ನಿಯಮಿತವಾಗಿ ಉಪಯೋಗಿಸಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಒಂದು ಮಸಾಲೆ ಬೈಟು ಕಾಫಿ ಬರ್ಲೆ.
ಹೆಲೋ, ಎಕ್ಸ್ಕ್ಯೂಸ್ ಮೀ, ಇದು ಲೇಡೀಸ್ ಸೀಟ್.
ಸ್ವಲ್ಪ ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ.
ಅಣ್ಣ, ಒಂದ್ ದೊಡ್ಡಿ.
ವೇಟರ್, ನನ್ನ ಬ್ರ್ಯಾಂಡ್ ಯಾಕೋ ಕಿಕ್ಕೆ ಕೊಡ್ತಾ ಇಲ್ಲ. ಏಯ್, ನನ್ಗೊಂದು ಕ್ವಾಟ್ರು ವಿಸ್ಕಿ ತಗೊಂಬರಮ್ಮ.
ಏ ಅಣ್ಣ, ಹುಷಾರಣ್ಣ.
Thank you ಚಿನ್ನ.
ಬಿದ್ಗಿದ್ ಹೋಗ್ಬಿಟ್ಟಿದ್ರೆ.
Thank you. ಬರೋ, ಇದೇ ಖುಷಿ ಕುಂತ್ಕೊಳ್ಳೋ. ವೇಟರ್, ನಮ್ಮ ಹುಡುಗನ್ಗೆ ಒಂದು ಬಿಯರ್ ತಗೊಂಬ, ಜೊತೆಗೆ ಅವನಿಗೊಂದು ಹಂಗೆ ಸ್ನ್ಯಾಕ್ಸ್ ತಗೊಂಬರಮ್ಮ. ಏ ನಂದಳ ಇನ್ನೂ ಬರಲೇ ಇಲ್ಲಲ್ಲ.
ಅಣ್ಣ, ಆಯ್ತು, ಬಂದೆ.
ಏ ತಗೊಂಬರಮ್ಮ ಬೇಗ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹುಯ್ ಅರೆ ಹುಯ್ ಅರೆ ಹುಯ್ ಅರೆ ಹುಯ್.
ಏ ಕೊಡಲಿ, ಓಪನ್ ಮಾಡ್ಕೊಡ್ತೀನಿ. ಏಯ್, ಫೋನ್ ನೋಡೋದು ಬಿಟ್ಬಿಟ್ಟು ಕುಡಿಯೋ.
ಅಣ್ಣ, ನನ್ನ ಫೋನ್ ಅಣ್ಣ.
ನನ್ ಫೋನ್ ಕೊಡು.
ಏಯ್ ನಿಂತ್ಕೊಳ್ಳ ನನ್ನ ಮಗಳೇ, ನಾನು ಬಂದೆ. ಅಬ್ಬಾ ಎಣ್ಣೆ. ಏಯ್ ಲೋಕಲ್ ಬ್ರ್ಯಾಂಡ್, ಏಯ್ ಚೇಂಜ್ ಮಾಡಲ್ಲ.
ಲೇ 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 ಲೇ, ನಿಂತ್ಕೊಳ್ಳ ಲೇ.
ಅಯ್ಯೋ ನನ್ನ ಚಪ್ಪಲಿ ಬಿದ್ದೈತೆ ಇಡ್ರೋ. ಏ ಅಮ್ಮ ಚಪ್ಪಲಿ ಬೊಮ್ಮ ಇಲ್ಲಿ. ಓ ಸಿಕ್ತು, ಓ ಸಿಕ್ತು. ಏ ರಾಮ್, ಅಯ್ಯೋ ಚಪ್ಪಲಿ.
ಯಪ್ಪಾ, ಏಯ್ ಏಯ್ ನೋಡ್ಕೊಂಡೋಗಲೇ. ಈ ಸತಿ ಬಿಡಕ್ ಚಾನ್ಸೇ ಇಲ್ಲ. ಹ್ಮ್ ಏ ಹತ್ತು ಬಿಡ್ತೀನಿ ನೋಡೀಗ. ಯಾರು ಇಲ್ಲ, ಈ ಸತಿ ಬಿಡಲ್ಲ. ಹ್ಮ್ ಯಪ್ಪ, ಲೇ ಲೇ ಲೇ, ಬಡವ್ರ ಮಕ್ಳಿಗೆ ಬೆಳೆಯಕ್ಕೆ ಬಿಡಲ್ವಲ್ರೋ?
ಅಯ್ಯೋ ಅಯ್ಯೋ ಸಾರಿ. ಏ ಬೆಳೆಯಗಟ್ಟ ಹೀಗೆ ಬಾಮ
ಏ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನು ಮೂರನೆ ಕಣ್ಣನು ಬಿಡಲಿ, ತಾಂಡವ ನಾಟ್ಯಕ್ಕೆ ಪ್ರಳಯವೇ ಬರಲಿ, ಗಂಗೆಯ ಜಟೆಯ ಧುಮುಕಿ ಬರಲಿ, ಎದುರು ನೀ ತಿರುಗೋ.
ಏನು?
ಏನಿಲ್ಲ.
ಬರ್ಬೇಕಾ?
ಬೇಡ, ಐದು ನಿಮಿಷ ಬಿಟ್ಕೊಂಡ್ ಬಾ.
ಹಾ, ಐದು ನಿಮಿಷನಾ? ಅಣ್ಣ ಓಡೋದ.
ಏ ಊರ್ ತುಂಬ ಜಾಗ ಇದ್ರು ನನ್ನ ಮಕ್ಕಳ ಬಿಲ್ಟಿ ಬಿಲ್ಡಪ್ಗೆ ಏನು ಕಮ್ಮಿ ಇಲ್ಲ.
ಯಪ್ಪ, ಬಗ್ಗಿದ್ರೆ ಸಾಕು ಹೊಡೆದು ಬಿಡ್ತಿರಲ್ಲೋ. ಹಾ ಹಾ, ನನ್ ಕುಂಡಿಗೇನಾಗಿಲ್ಲ ಸದ್ಯ.
ಯಾವ್ದೋ ಗಾಡಿ ಸಿಕ್ಕೈತೆ ಅಣ್ಣ, ಫೋನ್ ಹುಡ್ಕಣ ಬನ್ನಿ ಅಣ್ಣ. ಅಣ್ಣ ಬಾ ಅಣ್ಣ, ಯಾವ್ದೋ ಗಾಡಿ ಸಿಕ್ಕೈತೆ, ಹೋಗೋಣ ಬಾ ಅಣ್ಣ, ಬಾ ಅಣ್ಣ, ಬೇಗ ಬೇಗ.
ಬಂದೆ
ಹಾಂ ಹೋಗು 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 ಹೋಗು.
ಏ ಹೋಗೋ, ಏ ಹೋಗೋ. ಏ ಏನೋ ಮಾಡ್ತಾವ ನೀನು?
ಯಾನೇನ ಅಳ್ಸಿನ ತೊಳೆ ಬೆಳ್ ಬೆಳಗ್ನೆ ಗಾಂಜಾ ಹೊಡ್ಕೊಂಡ್ ಬಂದ್ಬಿಟ್ಟವ್. ಏಯ್ ನಡಿ ಅಂದೆ, ನಡಿ ಅಂದೆ.
ಏನಮ್ಮ ಬೆಳಗ್ಗೆ ಬೆಳಗ್ಗೆ ಫುಲ್ ಗಂಜಾನ?
ಪಾ ಫಸ್ಟ್ ನನ್ನ ಫೋನ್ ಸಿಕ್ಬಿಟ್ರೆ ಸಾಕಪ್ಪ.
ಅಲ್ರಿ ಬಸಪ್ಪ, ನೀವು ಈ ವಯಸ್ಸಲ್ಲಿದ್ದಾಗ ಹಿಂಗೆ ಆಡ್ತಿದ್ರೇನ್ರಿ?
ಸರ್. <laughs> ಹಿಂಗೆಲ್ಲ ಆಡಿಲ್ಲ ಅಂದ್ರು ಬೇರೆ ಆಟ ಆಡಿದೀನಿ ಸರ್. ಸರ್ ಅದೆಲ್ಲ ಯಾಕೆ ಇವಾಗ? ಮೊದಲು ಇರೋ ಒದ್ದೊಳ ಹಾಕೋಣ.
ಅಣ್ಣ ಅಲ್ಲಿ ಅಲ್ಲವನೇ ಬತ್ತಿ ನೀರಲೇ.
ಏಯ್ ಶಾಕ, ನಿಲ್ಸೋ ನಿಲ್ಸೋ, ಗಾಡಿ ನಿಲ್ಸು ನಿಲ್ಸು ಹೇಳ್ತೀನಿ. ಇದು ನಮ್ ಕೋಟೆ ಕಣೋ.
ಅಯ್ಯೋ, ಮೇಲೆ ಹೋಗೋಕ್ಕೂ ಆಗ್ತಿಲ್ವೇ? ಥೂ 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 ಥೂ, ನನ್ನ ಮಕ್ಕಳ, ಈ ಕಿತ್ತೋಗಿರೋ ಫೋನ್ಗೋಸ್ಕರ ನಾನು ಹಿಂದೆ ಹೊಡ್ ಬಂದ್ರಲ್ಲ ಲೇ, ಕಿತ್ತೋದ್ ನನ್ನ ಮಕ್ಕಳ.
ಕಿತ್ತೋಗಿರೋ ಫೋನ್ ಅಂತ ಗೊತ್ತಿದ್ರು ಕಿತ್ಕೊಂಡೋದಲ್ಲೇ, ಕಿತ್ತೋದವನೇ.
ಓಕೆ ಫೈನ್, ಒಬ್ರೊಬ್ರಾಗೆ ಬರೋಣ. ನಿನ್ನ ಫೋನು ನೀನು ಬಂದೆ, ಓಕೆ. ನೀನು ಯಾಕೆ ಬಂದೆ?
ಹಾ, ಯಾಕೋ ಇಲ್ಲ, ಅಲ್ಲಿ ನೋಡು.
ಏ ಬೆಳಗ್ಗೆ ಗಂಟೆಗೆ ಬಾಮ.
ನನ್ ಚೈನ್ ಕೊಡು. ಆತ ಹತ್ಕೊಬಿಡ್ತೀನಿ ನಾನು ಇವಾಗ.
ಅಯ್ಯೋ ಸರಿ, ಚೈನ್ ಚೆನ್ನಾಗಿತ್ತು, ತಗೊಳಮ್ಮ ಹೋಗ್ಲಿ.
ಕೊಡು.
ಸರಿ ಚಿನ್ನ.
ಬಲ್ಲ ನನ್ನ ಮಗ ಚೈನ್ ಎತ್ಬಿಟ್ಟು.
ನೀನು ಗಾಡಿ ಓಡಿಸ್ತಿದ್ದೆ,
ಹೌದು.
ನಾನು ಹಿಂದೆ ಕೂತಿದ್ದೆ.
ನೀನಿದೆ, ನಾನು ಕೂತಿದ್ದೆ. ಕರೆಕ್ಟ್.
ಎಲ್ಲಿಂದ ಇಟ್ಕೊಂಬಂದ್ರೆ ಇವನ? ಹೇಯ್, ನೀನ್ ಯಾಕ ಬಂದೆ?
ಏಯ್ ಮಮ್ಮಿ,
ಬರೀ ಚೇರಿಂದ ಹಿಂದೆ ಬೀಳ್ತಿರಬೇಕಾದ್ರೆ ಕಾಬಡಿದ್ದಕ್ಕೆ ಹಿಂದೆ ಬಂದ್ಬಿಡೋದಾ?
ಅಯ್ಯೋ ತಗಡೆ, ಎಂಥದ್ದು ಇಲ್ಲ. ಈ ನನ್ನ ಮಗ ಅವನಲ್ಲ, ದಿನಾಗ್ಲೂ ಬರ್ತಿದ್ನಾ?
ಏಯ್, ನಿನ್ ಸ್ಟೋರಿ ಹೇಳ. ಏ ಅಣ್ಣ, ಇವತ್ತು ಹೇಳಿಲ್ಲ ನಾನು ಹೇಳ್ತೀನಿ. ಹ್ಞೂ ಹೇಳ ಫ್ರೆಶ್. ಹೇಳ್ತೀನಿ ತಗೋ, ಸರಿ ನೋಡಿ. Thank you sir. ನನಗೆ ಕೊಡಲ್ಲ ಆಯ್ತು ಅಣ್ಣ. ಎಣ್ಣೆ ಸತ್ತಿಲ್ಲ ನಾನು ಹೇಳ್ತೀನಿ. ನನಗೆ ಬಿಡೋಲ್ಲ ನಾನು. ಏನಕ್ಕೆ?
ದಿನಾಗ್ಲೂ ಅವನ ಲವ್ ಸ್ಟೋರಿ ಹೇಳ್ತೀನಿ ಹೇಳ್ತೀನಿ ಅಂದ್ಬಿಟ್ಟು ಓಸಿ ದುಡ್ಡಲ್ಲಿ ಬಂದು ಕುಡ್ಕೊಂಡು ಹೋಗ್ಬಿಡ್ತಾ ಇದ್ದ. ಏಯ್, ನೀನ್ ತಾನು ನಿನ್ನ ಲವ್ ಸ್ಟೋರಿ ಹೇಳು, ನಿನ್ ಕೈ ಮುಗಿತೀನಿ, ಇವತ್ತಾದ್ರೂ ಹೇಳು.
ಹಿಂದೆ ಹಾಂ, ಇವನ್ ಗಾಡಿ ಓಡಿಸ್ತಿದ್ದ,
ಹೌದು.
ನಾನು ಹಿಂದೆ ಕೂತಿದ್ದೆ.
ನೀನಿದೆ, ನಾನು ಕೂತಿದ್ದೆ. ನನ್ನಿಂದ ಅವನು ಕೂತಿದ್ದ. ಕರೆಕ್ಟ್.
ಬಸಪ್ಪ, ಕೊನೆಗೂ ಈ ನನ್ನ ಮಕ್ಳು ನನ್ನ ಕೈ ಸಿಗಾಕೊಂಬಿಟ್ರು.
ಹೌದು ಸರ್, ಈ ನನ್ನ ಮಕ್ಕಳು ನಮಗೆ ಎಷ್ಟು ಸತಾಯಿಸಿದ್ರು ಅಂದ್ರೆ, ಬನ್ನಿ ಸರ್ ತಕೊಂಡೋಗೋಣ.
ಹೇಯ್, ಅಂಥದ್ದೇನೋ ಇದೆ ಈ ಫೋನಲ್ಲಿ?
ಮೆಮೊರೀಸ್.
ಅಯ್ಯೋ ನಿನ್ ಮೆಮೊರಿ ತಗೋ ಮೆಮೊರಿ.
ಇದಲ್ಲ, ಅವಳ್ದು.
ಮತ್ತೆ ಲೈ ಇವಳ?
ಹ್ಞೂ, ದಿನ ಫೋನ್ ನೋಡ್ಕೊಂಡು ಆ ಫೋನ್ ನಾ ನೆಲಕ್ಕೆ ಜಜ್ಜಿ ಜಜ್ಜಿ ಹೊಡಿತಿದ್ದೆ.
ಏಯ್ ಏಯ್, Okay okay.
ಹಾ, ಇವನ್ ಗಾಡಿ ಓಡಿಸ್ತಿದ್ದ, ನಾನು ಹಿಂದೆ ಕೂತಿದ್ದೆ.
ಈ ಗಾಂಜಾದ ಒಂದು ಒಳ್ಳೆ ಕ್ವಾಟ್ಲೆ ಆಯ್ತಲ್ಲ.
ಏಯ್ ತಿರ್ಗ ಹಿಂದೆ.
ಏ ಕರಿತವ್ರೆ ಬರೋ. ಸರ್ ನಮಸ್ಕಾರ, ನಾನು ಶಂಕರ.
ಈ ನನ್ನ ಮಕ್ಳು ನಮ್ ಕೈ ಸಿಗಾಕೊಂಬಿಟ್ರು.
ಸರ್
ಸ್ಟೇಷನ್ ಕರ್ಕೊಂಡೋಗಿ ಬೇಡಿ ಹಾಕಿ ಏರೋಪ್ಲೇನ್ ಹಚ್ಚಿ.
ಸರಿ ಸರ್. ಸರ್ ನಮ್ಮ ಹತ್ರ ಒಂದೇ ಬೇಡಿ, ಇವ್ರು ಐದು ಜನ ಇದಾರಲ್ಲ ಸರ್,
ಏ ಸಿಲ್ಲಿ ಸಿಲ್ಲಿ ಕ್ವಶನ್ ಕೇಳಿದ್ ಬಿಟ್ಬಿಟ್ಟು ಗಾಡಿ ಹಚ್ಚಿ.
ಇವರೊಬ್ಬರು ಯಾವಾಗಲೂ ತಲೆ ಹಾಕ್ತಾ ಇರ್ತಾರೆ. ಸರ್ ಹೇಳಿದ್ದೆ ಕರೆಕ್ಟು, ಇವ್ರಿಗೆ ನಾಯಿ ಚೇನೆ ಕರೆಕ್ಟು. ಇವಾಗ ನೋಡಿ ಮಾಡ್ತೀನಿ, ಇವ್ರಿಗೆ ಪೊಲೀಸ್ ಪವರ್ ಏನು ಅಂತ ತೋರಿಸ್ತೀನಿ. ಏ, ಇದು ಬೇರೆ ಸರ್, ಕ್ಯಾಚ್.
ಹೇ ಬರ್ರೋ.
ಸರ್ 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 ನಿಲ್ಸಿ ಸರ್.
ಸ್ಟೇಷನ್ ಹತ್ರ ಬಾ.
ನಾನೇನ್ ಸರ್ ತಪ್ಪು ಮಾಡಿದೆ ಹೇಳಿ ಸರ್.
ಬಸಪ್ಪ, ಈ ನನ್ ಮಕ್ಳು ಏನ್ ತಪ್ಪು ಮಾಡಿದ್ದಾರೆ ಅಂತ ಹೇಳು.
ಅಯ್ಯೋ ಕುಡುಕ್ ನನ್ ಮಗನೇ, ಕೆಲಸ ಮಾಡೋದನ್ನ ಬಿಟ್ಟು ಕುಡಿಯೋದನ್ನೇ ಕೆಲಸ ಮಾಡ್ಕೊಂಡಿದ್ಯಾ? ಇನ್ನ ನೀನು ಲವ್ವರ್ ಬಿಟ್ಟು ಹೋದ್ಲು ಅಂತ ಲವ್ವರ್ ಹೆಸರಲ್ಲಿ ಕುಡಿತೀಯಲ್ಲ, ಅದು ದೊಡ್ಡ ತಪ್ಪು. ಲವ್ ನನ್ ಬಾಯಲ್ಲಿ ಬೀಪ್ ಬೇಡ. ಏನ್ ತಪ್ಪು ಮಾಡ್ದೆ ಅಂತ ಬೇರೆ ಕೇಳ್ತಾನೆ. ಇನ್ನ ನೀನು ಗಾಂಜಾ ಸೇತೀಯಾ? ಇನ್ನ ನೀನು ಕಳ್ತನ ಮಾಡ್ತೀಯಾ? ಇನ್ನ ನೀನು ರಾಸ್ಕಲ್.
ನಾನು ರೌಡಿ ಸಾರ್.
ಬಸಪ್ಪ, ಇವ್ರಿಬ್ರು ಅಪ್ಪ ಮುಂದ್ ದುರಂತ, ಈ ಮೂರ್ ಜನ ಸಮಾಜದ ದುರಂತ. ಬದ್ಲಾಗ್ರೋ ಬದ್ಲಾಗ್ರಿ, ಇದ್ರೆ ನೆಮ್ಮದಿ ಆಗಿರ್ರಿ. ಸ್ಟೇಷನ್ಗೆ.
Hello, excuse me,
ನಿಂದೇನು?
ಸ್ವಲ್ಪ ನೈಟ್ ಚೈನ್ ಬಿಚ್ಚ್ರಿ, ತೆಗೀರಿ.
ಹಾ ಮಗಳು,
Thank you sir. ನೀವಿಬ್ರು ಹೇಳಿದ್ ಕೇಳಿ ತುಂಬ ನೋವಾಗ್ತಿದೆ ಸರ್. ಇನ್ನು ಮುಂದೆ ನಾನು ಯಾವತ್ತೂ ಕುಡಿಯಲ್ಲ ಸರ್. ತುಂಬ ನೋವಾಗಿದೆ ಸರ್, ನಾನು ಯಾವತ್ತೂ ಕುಡಿಯಲ್ಲ. ಕಡೆದಾಗ ಒಂದೇ ಒಂದು ಹೆಲ್ಪ್ ಮಾಡ್ತೀರಾ ಸರ್?
ಏನು?
ಸರ್, ಅದು ಒಂದು ನೂರ ಮೂವತ್ತು ರೂಪಾಯಿ ಇದ್ರೆ ಕೊಡ್ತೀರಾ
ಹ, ಏನಕ್ಕೆ
ಸರ್? ಅದು ನೋವಾಗಿದೆಯಲ್ಲ ಸರ್, ಆ ನೂರ ಮೂವತ್ತು ರೂಪಾಯಿನ ತಗೊಂಡೋಗಿ ಲಕ್ಷ್ಮಿ ಬರಲ್ಲ ಎಣ್ಣೆ ಹಾಕೊಂಡ್ಬಿಡ್ತೀನಿ
ಮಗನೇ ಕುಡ್ಕ ನೋಡಿ.
ಸರ್. ಒಂದು ನಿಮಿಷ, ನಿಮ್ಮ ತಾಯಣ್ಣಗೂ ನೀವಿಬ್ರು ಪೊಲೀಸಾ?
ಮತ್ತೇನೋ ನಿಂದು?